ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ರೂಮಿಂದ ಹೊರಗಡೆ ಬಂದಂಥ ಮನೋಜ ಅಲ್ಲೇ ಸ್ಟೆಪ್ಸ್ ಮೇಲೆ ಕುತ್ಕೊಂಡಲ್ಲೇ ನಿದ್ದೆ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ರೋಹಿಣಿ ಮನೋಜನ್ನ ಎಬ್ಬಿಸ್ತಾಳೆ. ಆಗ ಮನೋಜ ತುಂಬ ಹೆದರ್ಕೊಳ್ತಾನೆ. ಏನು ರೋಹಿಣಿ, ನೀನು ಇಲ್ಲಿ ಯಾಕೆ ನಿದ್ದೆ ಮಾಡಿಲ್ವಾ ಅಂತ ರೋಹಿಣಿನ ಕೇಳಿದಾಗ, ಅಯ್ಯೋ ನಿಮ್ಮಮ್ಮ ನಿದ್ದೆ ಮಾಡೋಕ್ಕೆ ಬಿಡಬೇಕಲ್ಲ, ಹೋಗ್ಲಿ ಬಿಡಿ, ನೀವೇನು ಇಲ್ಲಿ ಅಂತ ಕೇಳ್ತಾಳೆ. ಅಯ್ಯೋ ಆ ಸೂರ್ಯ ಮಾತಾಡ್ತಾನೇ ಇದ್ದಾನೆ, ಅಪ್ಪ ನೋಡಿದರೆ ಗೊರಕೆ ಹೊಡಿತಿದ್ದಾರೆ, ಈ ಬೋರ್ವೆಲ್ ಹೊಡಿತಾರಲ್ಲ ಆ ರೀತಿ ಗೊರಕೆ ಆದರೆ ಸರಿ, ಮೇಲ್ಗಡೆ ಗೊರಕೆ ಕೆಳಗಡೆ ನಾತ, ತಡ್ಕೊಳಕ್ಕಾಗ್ತಿಲ್ಲ, ತುಂಬ ಇರಿಟೇಟ್ ಆಗ್ತಿದೆ ಅಂತ ಹೇಳಿದಾಗ, ಅಯ್ಯೋ ಮಾವನು ಹಾಗೆ ನಾ ಅತ್ತೆ ಅಷ್ಟೇ ಹಾಗೆ ಅಂತ ಮಾಡಿದ್ದೆ ನಾನು, ಸರಿಯಾಗಿದೆ ಜೋಡಿ, ಏನು ಮನೋಜ್ ಇದು, ನಾವೆಲ್ಲಿ ಶುರು ಮಾಡಿದ್ವಿ ಮತ್ತೆ ಅಲ್ಲೇ ಬರಬೇಕಾಯ್ತಲ್ಲ ಅಂತ ಹೇಳಿದಾಗ, ಇದನ್ನೆಲ್ಲ ಹೀಗೆ ಬಿಡೋಕ್ಕಾಗಲ್ಲ ರೋಹಿಣಿ, ಇದಕ್ಕೊಂದು ಫುಲ್ ಸ್ಟಾಪ್ ಇಡಲೇಬೇಕು ಅಂತ ಹೇಳಿದಾಗ, ಸರಿ ಮನೋಜ್ ನಡೀರಿ ಮಲ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಮಲ್ಕೊಳೋಕ್ಕೆ ಹೋಗ್ತಾರೆ. ಈ ಕಡೆ ಬೆಳಗ್ಗೆ ಸೋಫಾದ ಮೇಲೆ ಕುತ್ಕೊಂಡಂಥ ಶಾಂತಿ ಮೊಬೈಲ್ನಲ್ಲಿ ಟೈಮ್ ನೋಡ್ತಾ, ಇಷ್ಟೊತ್ತಾದರೂ ಕಾಫಿ ಇಲ್ಲ ತಿಂಡಿ ಇಲ್ಲ, ಈ ಮನೆಯಲ್ಲಿ ಮರ್ಯಾದೆನೇ ಇಲ್ಲ ನನಗೆ, ಎಲ್ಲೋದ್ಲಿ ಹಾಳಾದವಳು ಅಂತ ಹೇಳಿ ಮೀನಾನ ಬೈತಿರುವಾಗ ಅಲ್ಲಿಗೆ ಮೀನಾ ಬರ್ತಾಳೆ. ಏನೇ ಇಷ್ಟೊತ್ತಿಗೆ ಹೇಳೋದಾ ಅಂತ ಹೇಳಿದಾಗ, ಅತ್ತೆ ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ತಿರ್ತಾಳೆ ಮೀನಾ. ಅಲ್ಲ ಕಣೆ, ಇಷ್ಟೊತ್ತಿಗೆ ಎದ್ರೆ ಕಾಫಿ ಯಾವಾಗ ಮಾಡಬೇಕು, ಕೆಲ್ಸಕ್ಕೆ ಹೋಗೋರಿಗೆಲ್ಲ ತಿಂಡಿ ಯಾವಾಗ ಮಾಡಬೇಕು, ಅವರೆಲ್ಲ ಹಸ್ಕೊಂಡು ಹೋಗ್ಬೇಕೇನೆ ಅಂತ ಕೇಳಿದಾಗ, ಅತ್ತೆ ಇವತ್ತೊಂದು ದಿವಸ ಅವರೇ ಮಾಡ್ಕೊಂಡು ಹೋದರೆ ಏನಾಗುತ್ತೆ? ಅಲ್ಲ ಅತ್ತೆ, ಈ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಒಂದಿನನಾದರೂ ರಜೆ ಇರುತ್ತೆ, ಆದರೆ ನಾನು ಒಂದಿನನೂ ರಜೆ ಇಲ್ದೇ ದುಡಿತಾ ಇದ್ದೀನಿ, ಇವತ್ತು ನನಗೆ ಆಗಲ್ಲ, ಅವರೇ ಮಾಡ್ಕೊಳ್ಳಿ ಅಂತ ಹೇಳ್ತಿರುವಾಗ, ಓಹೋ ಸೆಲ್ಫ್ ಸರ್ವೀಸು, ಅವ್ರವ್ರಿಗೆ ಏನೇನು ಬೇಕೋ ಅವ್ರವರೇ ಮಾಡ್ಕೋಬೇಕಾ, ಅಂಥದ್ದೇನೇ ನಿನಗೆ ಬಂದಿರೋದು ದೊಡ್ಡ ರೋಗ, ನಿನ್ನೆಲ್ಲ ಚೆನ್ನಾಗಿ ನಿದ್ದೆ ಮಾಡಿಲ್ವಾ ಅಂತ ಹೇಳಿದಾಗ ಅಲ್ಲಿಗೆ ರಂಗನಾಥ್ ಅವ್ರು ಬಂದು ಮತ್ತೇನೇ ಶುರುವಾಯಿತು ನಿಂದು ಅಂತ ಹೇಳಿ, ಇವಳನ್ನ ಅವ್ರವ್ರ ಕೆಲಸನ ಅವ್ರವರೇ ಮಾಡ್ಕೊಳ್ಳಿ ಅಂತ ಹೇಳಿ ನನಗೆ ತಿವಿಯೋಕ್ಕೆ ಬರ್ತಿದ್ದಾಳೆ ಅಂತ ಹೇಳಿದಾಗ, ಇಲ್ಲ ಮಾವ ನಾನು ಆ ರೀತಿ ಏನೂ ಮಾಡಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಗೊತ್ತಮ್ಮ ನನಗೆ ಈ ಮುಸುಂಡಿನ ಯಾರು ನಂಬ್ತಾರೆ ಅಂತ ಹೇಳಿ ಶಾಂತಿಗೆ ಬೈತಿರ್ತಾರೆ. ಏನಮ್ಮ ನಿನ್ಗಿನ್ನೂ ಹುಷಾರಾಗಿಲ್ವಾ ಅಂತ ಹೇಳಿ ಮೀನಾನ ಕೇಳಿದಾಗ, ಇಲ್ಲ ಮಾವ ಇನ್ನೂ ಸ್ವಲ್ಪ ಜ್ವರ ಇದೆ ಅಂತ ಹೇಳ್ತಿರ್ತಾಳೆ. ಎಲ್ಲ ನಾಟಕ ರೀ, ಎಲ್ಲರೂ ಹಸ್ಕೊಂಡು ಬಿದ್ದಿರಲಿ ಅಂತ ಹೇಳೋ ಪ್ಲ್ಯಾನ್ ಅವಳ್ದು ಅಂತ ಹೇಳಿದಾಗ, ಅವಳಿಗೆ ಆ ರೀತಿ ಏನಾದರೂ ಉದ್ದೇಶ ಇದ್ದಿದ್ರೆ ನೀನು ಹಾಗೂ ಆ ನಿನ್ನ ಬಿಸ್ನೆಸ್ ಮ್ಯಾನ್ ಮಗ ಇಬ್ಬರು ಕಾಣೆ ಆಗಿಬಿಡ್ತಿದ್ರಿ, ಅವ್ನು ನೋಡು ಕೋಳಿ ಥರ ಇದ್ದವನು ಗೂಳಿ ಥರ ಬೆಳ್ತಿದ್ದಾನೆ ಅಂತ ಹೇಳಿ ಬೈತಿರ್ತಾನೆ. ಏನೇ ಈ ಒಂದು ವರ್ಷದಿಂದ ನೀನು ನಿಮ್ಮಪ್ಪ ಬಂದೇನೋ ಮಾಡಿ ಹಾಕಿದ್ರೇನೆ ಅಂತ ಹೇಳಿ ಶಾಂತಿನ ಬೈತಿರುವಾಗ, ಎಳೀರಿ ಎಳೀರಿ ನಮ್ಮಪ್ಪ ಅಮ್ಮ ನಮ್ಮ ಫ್ಯಾಮಿಲಿನೆಲ್ಲ ಎಳೀರಿ ಅಂತ ಹೇಳಿ ಶಾಂತಿ ಕೇಳಿದಾಗ, ಹೌದು ಕಣೆ, ನೀನು ಮಾತ್ರ ಪ್ರತಿ ಮಾತಿಗೂ ಅವರಪ್ಪ ಅಮ್ಮ ಬಗ್ಗೆ ಮಾತಾಡ್ತೀಯಲ್ಲ, ಆ ಮಗು ಹೇಗೆ ಸಹಿಸ್ಕೋಬೇಕು ಅಂತ ಹೇಳಿ ಹೇಳ್ತಿರ್ತಾರೆ ರಂಗನಾಥ್. ನೋಡಿ ನಾನಾಗಿದ್ದಕ್ಕೆ ಸಹಿಸ್ಕೊಂಡಿದ್ದೀನಿ, ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಗಂಡಸಿದ್ದಿದ್ರೆ ನೀನು ಜೀವಮಾನದಲ್ಲಿ ಲಿಫ್ಟಿಗೆ ಹಾಕಬಾರ್ದು, ಆ ರೀತಿ ಮುಸುಡಿನ ಚಚ್ಚಿ ಚಚ್ಚಿ ಹಾಕಿಬಿಡ್ತಿದ್ರು. ಏನೋ ಗೊತ್ತಿಲ್ಲ ಯಾವ ಜನ್ಮದ ತಾಳ್ಮೆನೋ ಅಥವಾ ನಮ್ಮಮ್ಮ ಹೇಳ್ಕೊಟ್ಟ ಸಂಸ್ಕಾರನೋ, ಒಂದು ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಸುಮ್ಮನೆ ಹಲ್ಕೊಚ್ಕೊಂಡಿದ್ದೀನಿ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ರೋಹಿಣಿ ಹಾಗೂ ಮನೋಜ್ ಬರ್ತಾರೆ. ಅಮ್ಮ ತಿಂಡಿ ಆಗಿದೆಯಾ, ಶೋರೂಮ್ಗೆ ಹೋಗ್ಬೇಕು ನಾನು ಅಂತ ಹೇಳಿದಾಗ ಶಾಂತಿ, ನೋಡ್ರಪ್ಪ ನಿಮ್ಗೆ ಏನೇನು ಬೇಕೋ ಅವ್ರವರೇ ಮಾಡ್ಕೋಬೇಕಂತೆ, ಈ ಮನೆ ಮಹಾರಾಣಿ ಹೇಳಿದ್ದಾಳೆ ದೊಡ್ಡ ಮೇಡಮ್ಮು ಅಂತ ಹೇಳ್ತಿರುವಾಗ, ಅಯ್ಯೋ ರಾತ್ರಿ ಆದರೆ ಅವನ ಕಾಟ, ಬೆಳಗ್ಗೆ ಆದರೆ ಇವಳ ಕಾಟ, ತಡ್ಕೊಳಕ್ಕಾಗ್ತಿಲ್ಲ, ಈ ಮನೆಯಲ್ಲಿ ಸರಿಯಾಗಿ ನಿದ್ದೆ ಮಾಡೋಕ್ಕೂ ಆಗ್ತಿಲ್ಲ ಅಂತ ಹೇಳಿ ಮನೋಜ್ ಹೇಳಿದಾಗ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ನಿಮ್ಗೆ ಏನೇನು ಬೇಕೋ ಅದು ನೀವೇ ಮಾಡ್ಕೊಂಡು ನುಂಗ್ರು, ಅವಳು ಮಾಡಿದ್ದನ್ನೇ ತಿನ್ನೋದು ಮತ್ತೆ ಅವಳಿಗೆ ಮಾತಾಡೋದು, ನಿಮ್ದೇನು ಮನುಷ್ಯ ಕುಲನ ಅಥವಾ ಡ್ರ್ಯಾಕುಲನ ಅಂತ ಹೇಳಿ ಮನೋಜನ್ಗೆ ಬೈತಿರ್ತಾರೆ ರಂಗನಾಥ್. ಶಾಂತಿ, ನಿಮಗೆ ನಾನು ಮತ್ತೆ ನನ್ನ ಮಗ ಅಂದರೆ ಕಸಕ್ಕಿಂತ ಕಡೆ ಹಾಗೂ ನೀರಿಗಿಂತ ತೆಳುವಾಗ್ಬಿಟ್ಟಿದ್ದೀವಿ. ನೋಡಮ್ಮ ರೋಹಿಣಿ, ನೀನ್ಯಾಕಮ್ಮ ಹೊರಗಡೆ ಬಂದು ಮಲಗಿದ್ದೆ? ನಾನು ಹೇಳಿರ್ಲಿಲ್ಲ ನನ್ನ ಪಕ್ಕದಲ್ಲೇ ಮಲ್ಕೊಂಡ್ರೆ ಹಾಯಾಗಿ ನಿದ್ದೆ ಬರುತ್ತೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನನಗೆ ಆ ರೂಮಲ್ಲಿ ಸರಿಯಾಗಿ ನಿದ್ದೆನೇ ಬರಲಿಲ್ಲ, ಅದಕ್ಕೋಸ್ಕರ ಬಂದೆ ಅಂತ ಹೇಳಿದಾಗ, ಹೌದು ಕಣಮ್ಮ, ನನಗೂ ಸರಿಯಾಗಿ ನಿದ್ದೆನೇ ಬರಲಿಲ್ಲ, ನನಗೆ ರೋಹಿಣಿ ಇಲ್ದೇ ನಿದ್ದೆನೇ ಮಾಡೋಕ್ಕಾಗಲ್ಲ, ಇನ್ಮೇಲೆ ನಾನು ಅವಳಿಲ್ದೇ ಮಲಗೋದಿಲ್ಲ ಅಂತ ಹೇಳಿದಾಗ ಎಲ್ಲರೂ ರೋಹಿಣಿ ಹಾಗೂ ಮನೋಜನ ನೋಡ್ತಾ ಇರ್ತಾರೆ. ಆಗ ಮನೋಜ, ಅಮ್ಮ ಅದು ಹಾಗಲ್ಲ, ನಮಗೆ ನಮ್ಮ ರೂಮಲ್ಲೇ ಮಲ್ಕೊಂಡು ಅಭ್ಯಾಸ ಅಂತ ಹೇಳಿ ಸಮರ್ಥನೆ ಮಾಡ್ಕೊತಾನೆ. ಆಗ ರೋಹಿಣಿ, ಮೀನಾ ಅವರೇ ಇನ್ನೂ ನೀವು ತಿಂಡಿ ಮಾಡಿಲ್ವಾ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಅಯ್ಯೋ ಆ ಮಹಾರಾಣಿ ಎದ್ದು ಬರ್ತಿರೋದೇ ಇವಾಗ, ಯಾರ್ಯಾರಿಗೆ ಏನೇನು ಬೇಕು ಅವ್ರವರೇ ಮಾಡ್ಕೋಬೇಕಂತೆ ಅಂತ ಹೇಳಿದಾಗ ಡಿಸ್ಕಸ್ಟಿಂಗ್ ಅಂತ ಹೇಳಿ ಕೇರ್ಲೆಸ್ ಆಗಿ ಇರಬಾರ್ದು ನೀವು ಮೀನಾ ಅವರೇ ಅಂತ ಹೇಳ್ತಿರುವಾಗ ಕುರ್ಚಿ ಮೇಲೆ ಕುಳಿತಂತ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ಆಗ ರಂಗನಾಥ್ ಅವರು ಎದ್ದು ಬಂದು, ಏನಮ್ಮ ರೋಹಿಣಿ, ಆ ಮಗುಗೆ ಹುಷಾರಿಲ್ಲ, ಅದಕ್ಕೋಸ್ಕರ ತಿಂಡಿ ಮಾಡಿಲ್ಲ, ಅದಕ್ಕೆ ಯಾಕಮ್ಮ ಅದು ಆ ವಿಷಯನ ಇಷ್ಟೊಂದು ದೊಡ್ಡ ಮಾಡ್ತಿದ್ಯಾ ಅಂತ ಹೇಳಿದಾಗ, ಕೊಬ್ಬು ಕಣಪ್ಪ ಕೊಬ್ಬು ಅಂತ ಹೇಳ್ತಾ ಸೂರ್ಯ ಕೈಯಲ್ಲಿ ಸೌಟು ಇಟ್ಕೊಂಡು ಬರ್ತಾನೆ. ಆಗ ರಂಗನಾಥ್ ಅವರು, ನೀನ್ಯಾಕೋ ಸೌಟು ಇಟ್ಕೊಂಡು ಬರ್ತಿದ್ಯಾ ಅಂತ ಕೇಳಿದಾಗ, ಅಪ್ಪ ಮೀನಂಗೆ ಹುಷಾರಿಲ್ವಲ್ಲ ಗಂಜಿ ಮಾಡ್ತಿದ್ದೀನಿ ಅಂತ ಸೂರ್ಯ ಹೇಳಿದಾಗ, ಓಹೋ ಅವಳೊಬ್ಳೆ ಮನುಷ್ಯಳ, ನಾವ್ಯಾರು ಮನುಷ್ಯರಲ್ವಾ ಅಂತ ಹೇಳಿ ಶಾಂತಿ ಕೇಳ್ತಿರ್ತಾಳೆ. ಆಗ ಸೂರ್ಯ, ನೀವು ಯಾವ ಕೆಟಗರಿಗಳ ಜನ ಅಂತಾನೆ ಗೊತ್ತಾಗ್ತಾ ಇಲ್ಲ, ಈ ಮನುಷ್ಯರಲ್ಲ, ಹುಲಿ ಸಿಂಹಗಳಲ್ಲ, ಕೆರೆಗಳಲ್ಲಿರೋ ಮೀನಲ್ಲ, ನದಿಲಿರೋ ಮೊಸಳೆ ಅಲ್ಲ, ಅಲ್ಲ ನೀವು ಯಾವ ಥರದ ಜನ ಅಂತ ಹೇಳಿ ನಿಮ್ಗೆ ಮಾಡಬೇಕು ಅಂತ ಕೇಳಿದಾಗ, ಏ ಬಿಡಲೋ, ಬರೀ ಇದೇ ಮಾತಾಯ್ತು ನಿಂದು, ಅಲ್ಲ ನಾನು ಹೋಗಿ ಶಾಪ್ ಓಪನ್ ಮಾಡಬೇಕಾ ಬೇಡವಾ ಅಂತ ಹೇಳಿ ಮನೋಜ್ ಕೇಳಿದಾಗ, ನೋಡು ನಿನಗೆ ತಿಂಡಿ ಬೇಕಂದರೆ ಪಕ್ಕದಲ್ಲೇ ಇಲ್ವಾ ನಿನ್ನ ಹೆಂಡ್ರು, ಅವಳಿಗೆ ಕೇಳು ಅಂತ ಹೇಳಿದಾಗ, ಅಯ್ಯೋ ಮೀನಾ ಅವ್ರು ಇದಾರಲ್ಲ, ನಾನ್ಯಾಕೆ ಮಾಡಲಿ ಅಂತ ಹೇಳಿ ರೋಹಿಣಿ ಉತ್ತರ ಕೊಡ್ತಾಳೆ. ಆಗ ಸೂರ್ಯ, ನಿಮಗೆ ಬೇಕಂದರೆ ಮಾಡ್ಕೊತೀನಿ, ಇಲ್ಲ ಹೊಟ್ಟೆ ಹಸ್ಕೊಂಡು ಬಿದ್ದಿರಿ, ಇಲ್ಲ ನೀವು ದುಡ್ದಿದ್ನೆಲ್ಲ ಹೋಟೆಲ್ಗೆ ಹೋಗಿ ತೆತ್ತಿ ಅಂತ ಹೇಳಿ ಹೇಳ್ತಿರ್ತಾನೆ. ಏನೋ ನಿಮ್ಮೆಲ್ಲರ ಹೊಟ್ಟೆ ಜವಾಬ್ದಾರಿ ನಂದು ಅಂತ ಹೇಳಿ ನನ್ನ ಹೆಂಡತಿ ಏನಾದರೂ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾಳ ಹೇಗೆ? 30 kg 300 gram ಇಲ್ಲ, ಎಷ್ಟಮ್ಮ ಕಾಟ್ಲೆ ನಿಂದು ಅಂತ ಹೇಳಿ ರೋಹಿಣಿಗೆ ಬೈತಿರ್ತಾನೆ ಸೂರ್ಯ. ಆಗ ಶಾಂತಿ, ಓಹೋ 4 ಗಂಟೆಗೆ ಎದ್ದು ಹೂ ತರಬೇಕು ಅಂದರೆ ಹುಷಾರಾಗಿರ್ತಾಳೆ, ಅವ್ರ ಅಮ್ಮನ ಮನೆಗೆ ಹೋಗಿ ಬರಬೇಕು ಅಂದರೆ ಹುಷಾರಾಗಿರ್ತಾಳೆ, ಆದರೆ ಮನೆ ಕೆಲಸ ಎಲ್ಲ ಮಾಡಬೇಕು, ಎಲ್ಲರಿಗೂ ತಿಂಡಿ ಮಾಡಿ ಬಡಿಸ್ಬೇಕು ಅಂತ ಹೇಳಿದ ತಕ್ಷಣ ಮಾತ್ರ ಹುಷಾರು ತಪ್ಪಿಬಿಡ್ತಾಳೆ ಇವಳು ಅಂತ ಹೇಳಿ ಮೀನಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಿರುವಾಗ ಅಲ್ಲಿರುವ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ನೋಡಿ, ಇವತ್ತಿಂದ ಹೇಳ್ತಿದ್ದೀನಿ ನಾನು, ಮೀನಾ ಇವತ್ತಿಂದ ಯಾರಿಗೂ ಅಡುಗೆ ಮಾಡಿ ಬಡಿಸಲ್ಲ, ನನ್ನ ಅಡುಗೆನ ನಾನೇ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ. ಯಾರಾದರೂ ಇನ್ಮೇಲೆ ಮೀನನ ಹತ್ರ ಹೋಗಿ ನನಗೆ ಅದನ್ನು ಮಾಡಿಕೊಡಿ ಇದನ್ನು ಮಾಡಿಕೊಡಿ ಅಂತ ಕೇಳಿದ್ರೆ ಒಬ್ಬೊಬ್ಬರನ್ನು ನೋಡಲ್ಲ, ಮೂತಿ ಮೂತಿ ಹಿಡಿದು ಚಚ್ಚಿ ಬಿಡ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಕೋಪದಿಂದ ಹೇಳ್ತಿರ್ತಾರೆ. ಆಗ ಮೀನಾ, ಮಾವ ನೀವು ಈ ರೀತಿಯೆಲ್ಲ ಮಾತಾಡಿ ನನ್ನ ಇನ್ನೂ ಚಿಕ್ಕವಳನ್ನಾಗಿ ಮಾಡಬೇಡಿ ಅಂತ ಹೇಳ್ತಿರ್ತಾಳೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ರವಿ ಶ್ರುತಿನೂ ಅಲ್ಲಿಗೆ ಬರ್ತಾರೆ. ಆಗ ಶ್ರುತಿ, ಮತ್ತೆ ಸೇರಿದ್ದಾರೆ, ಮತ್ತೆ ಗಲಾಟೆನ ಇದೇ ಆಗೋಯ್ತು, ನನಗೆ ಸ್ಟುಡಿಯೋಗೆ ಲೇಟ್ ಆಗ್ತಿದೆ, ಬನ್ನಿ ಎಲ್ಲರೂ ಟಿಫಿನ್ ಮಾಡೋಣ ಅಂತ ಹೇಳಿದಾಗ ಶಾಂತಿ, ಇನ್ನೂ ಟಿಫಿನ್ ಮಾಡಿಲ್ಲಮ್ಮ ಅಂತ ಹೇಳಿ ಹೇಳ್ತಿರ್ತಾಳೆ. ಆಗ ಶ್ರುತಿ ಮೀನನ ಹತ್ರ ಬಂದ್ಬಿಟ್ಟು, ಮೀನಾ ಅವರೇ ನಿಮ್ಗಿನ್ನೂ ಹುಷಾರಾಗಿಲ್ವಾ, ಮತ್ತೆ ಇಷ್ಟು ಬೇಗ ಯಾಕೆ ಹೇಳಕ್ಕೆ ಹೋಗಿದ್ರಿ ಅಂತ ಹೇಳಿ ಕೇಳಿದಾಗ ಶಾಂತಿ, ಅಯ್ಯೋ ಏನಮ್ಮ ನೀನು ಆಕಳಸೋರ್ಗೆ ಹಾಸ್ಕೊಟ್ರೋರ್ ರೀತಿ ಮಾತಾಡ್ತಿದ್ಯಲ್ಲ, ನೋಡ್ತಾ ಇರು, ಈಗ ರೋಹಿಣಿ ಮನೋಜ ರೂಮ್ ಬಿಟ್ಟು ಕೊಟ್ಟು ಹೋಗ್ತಾರೆ, ಇವಳು ಹೋಗಿ ಸರಿಯಾಗಿ ಮಲ್ಕೋತಾಳೆ ಅಂತ ಹೇಳ್ತಿರುವಾಗ ರವಿಗೆ ಕೋಪ ಬಂದು, ಏನಮ್ಮ ನೀನು, ನಿನಗೇನಾದರೂ ಸ್ವಲ್ಪ ತನೂ ಮನುಷ್ಯತ್ವನೇ ಇಲ್ವಾ, ಅತ್ತಿಗೆಗೆ ಹುಷಾರಿಲ್ಲ, ಅತ್ತಿಗೆ ನೋಡಿ ನೀವು ಇವತ್ತೇನು ಕೆಲಸ ಮಾಡಬೇಡಿ, ಬಾ ಶ್ರುತಿ ನಾವು ಹೊರಗಡೆ ತಿನ್ಕೊಂಡು ಹೋಗೋಣ, ನಮ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ ರವಿ ಶ್ರುತಿ ಬಾಯ್ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಆಗ ರಂಗನಾಥ್ ಅವರು, ಏನಮ್ಮ ರೋಹಿಣಿ ನಿನಗೆ ತೀರಾ ಅನಿಶ್ಚಿತ ಅಂದಾಗೂ ತಿಂಡಿ ಮಾಡೋಕ್ಕೆ ಬರಲ್ವೇನಮ್ಮ ಅಂತ ಕೇಳಿದಾಗ, ಮಾವ ನಮಗೂ ಲೇಟ್ ಆಗುತ್ತೆ, ನಾವು ಹೊರಡ್ತೀವಿ, ನಾನೊಂದು ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಆಗಬೇಕು ಅಂತ ಹೊರಡ್ತಿರ್ತಾರೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಏನಮ್ಮ ನನ್ನ ಪ್ರಶ್ನೆಗೆ ಉತ್ತರನೇ ಬರಲಿಲ್ಲ ಅಂತ ಹೇಳಿದಾಗ, ನೋಡಿ ಮಾವ ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನೊಂದು ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಮಾಡಬೇಕು, ನನಗೆ ಅಷ್ಟೆಲ್ಲ ಟೈಮ್ ಇಲ್ಲ, ನಾನು ಸಂಜೆ ಬಂದು ಮಾತಾಡ್ತೀನಿ ಅಂತ ಹೇಳಿ ರೋಹಿಣಿ ಹಾಗೂ ಮನೋಜ್ ಹೊರಡ್ತಾ ಇರ್ತಾರೆ. ಆಗ ಶಾಂತಿ, ನೋಡಮ್ಮ ಅವಳು ಮಾಡ್ಕೊಡ್ಲಿಲ್ಕ್ರೆ ಏನಾಯಿತು, ನಾನು ಮಾಡ್ಕೊಡ್ತೀನಿ, ಇಬ್ಬರು ಟಿಫನ್ ತಿಂದು ಹೋಗಿ ಅಂತ ಹೇಳಿ ಶಾಂತಿ ಹೇಳಿದಾಗ ಮನೋಜ, ನೋಡಮ್ಮ ನಾನಿವಾಗ 1 ಸೆಕೆಂಡು ವೇಸ್ಟ್ ಮಾಡೋ ಹಾಗಿಲ್ಲ. ಆಗ ರೋಹಿಣಿ, ಹೌದು ಅತ್ತೆ, ನಾವು ದಿನಗೂಲಿ ಮಾಡೋರ್ ಥರ ಅಲ್ಲ, ಅವರು ಒಂದಿನ ವೇಸ್ಟ್ ಮಾಡಿದ್ರು ನಡೆಯುತ್ತೆ, ಆದರೆ ನಮ್ಮದು ಆಗಲ್ಲ ಅಂತ ಹೇಳ್ತಿರುವಾಗ, ಹೌದು ರೋಹಿಣಿ, ನಮಗೆ ನಮ್ಮದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇದೆ, ಬಿಸ್ನೆಸ್ ಎಥಿಕ್ಸ್ ಇದೆ ಅಂತ ಹೇಳಿ ಮನೋಜ ಮಾತಾಡ್ತಾ, ಬಾ ರೋಹಿಣಿ ನಮಗೆ ಲೇಟ್ ಆಯಿತು ಅಂತ ಹೇಳಿ ರೋಹಿಣಿನ ಕರ್ಕೊಂಡು ಆ ಕಡೆ ಹೊರಡ್ತಾನೆ. ಈ ಕಡೆ ಶಾಂತಿಗೆ ತುಂಬ ಕೋಪ ಬರುತ್ತೆ. ನೋಡಿದ್ರ ಇವಳು ಮಾಡಿರೋದ್ರಿಂದ 4 ಜನ ಮನೆ ಬಿಟ್ಟು ಹಸ್ಕೊಂಡು ಹೊರಟೋದ್ರು, ನೋಡಮ್ಮ ನಾನು ನನ್ನ ಗಂಡನು ಹಸ್ಕೊಂಡಿರ್ತೀವಿ, ನೀನು ನಿನ್ನ ಗಂಡ ಅಡುಗೆ ಮಾಡ್ಕೊಂಡು ಚೆನ್ನಾಗಿ ತಿನ್ನಿ ಅಂತ ಹೇಳ್ತಿರುವಾಗ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆಗ ರಂಗನಾಥ್ ಅವರು ಕೋಪದಿಂದ ಶಾಂತಿ ಹತ್ರ ಬಂದು, ಏನೇ ಶಾಂತಿ ನಿನಗೆ ಸ್ವಲ್ಪನಾದ್ರೂ ಮನುಷ್ಯತ್ವನೇ ಇಲ್ವೇನೆ ಅಂತ ಕೇಳಿದಾಗ ಸೂರ್ಯ ಅಲ್ಲಿಗೆ ಬಂದು, ಅಪ್ಪ ಅದು ಮೀನಂದೇ ತಪ್ಪು, ಕೇಳ್ದವ್ರಿಗೆಲ್ಲ ಕೇಳಿದ್ನ ಮಾಡಿ ಮಾಡಿ ಹಾಕಿದ್ಲಲ್ಲ ಎಷ್ಟು ದಿನ, ಅದಕ್ಕೆ ಹೀಗಾಡ್ತಿರೋದು. ನೋಡಪ್ಪ ಇನ್ಮೇಲಿಂದ ಮೀನಾ ನಿನಗೆ ಮಾತ್ರ ಏನು ಬೇಕು ಅದನ್ನ ಮಾಡ್ಕೊಡ್ತಾಳೆ, ಮಿಕ್ಕಿದವ್ರಿಗೆಲ್ಲ ಅವ್ರಿಗೆ ಏನೇನು ಬೇಕೋ ಅವರೇ ಮಾಡ್ಕೊಂಡು ತಿನ್ನಬೇಕು, ಇದನ್ನ ಆ ಕಡೆನೂ ಹೇಳ್ಬಿಡು ಅಂತ ಹೇಳಿ ಸೂರ್ಯನೂ ಸಹ ಅಡುಗೆ ಮನೆ ಕಡೆಗೆ ಹೋಗ್ತಾನೆ. ಆಗ ಶಾಂತಿ, ನೋಡಿದ್ರ ಅವನು ಯಾವ ರೀತಿ ಮಾತಾಡ್ತಿದ್ದಾನೆ ಅಂತ ರಂಗನಾಥ್ ಅವ್ರಿಗೆ ಕೇಳಿದಾಗ, ಅವನು ಕರೆಕ್ಟಾಗಿ ಮಾತಾಡಿದಾನ ಕಣೆ, ನಾನು ಹೇಳಿದ್ನೆ ಇನ್ನೂ ಸ್ಪಷ್ಟವಾಗಿ ವಿವರಿಸಿ ಹೇಳಿದ ಅವನು ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅವರಾದರೂ ಹೊರಗಡೆ ಹೋಗಿ ಟಿಫನ್ ಮಾಡ್ಕೊಂಡು ಬರ್ತಾರೆ, ನನ್ನ ಗತಿ ಏನು, ನನಗೆ ಕಾರ್ಪೊರೇಷನ್ ನೀರೇ ಗತಿ, ನನಗೀಗಲೇ ತಲೆ ಚಕ್ರ ಬರ್ತಾ ಇದೆ ಅಂತ ಹೇಳಿ ಶಾಂತಿನೂ ಸಹ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅಡುಗೆ ಮನೆಗೆ ಬಂದ ಮೀನಾ ಪಾತ್ರೆ ತೊಳಿತಾ ಇರ್ತಾಳೆ. ಅದನ್ನು ನೋಡಿದಂಥ ಸೂರ್ಯ, ಏನೇ ನಿನ್ಗೆ ಹುಷಾರಿಲ್ಲ ಆದರೂ ಇದನ್ನೆಲ್ಲ ಮಾಡ್ತಾ ಇದೆಯಾ, ಬಿಟ್ಟು ಬಾ ಅದನ್ನೆಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿದಾಗ, ರೀ ನನಗೇನು ಆಗಿಲ್ಲ ಅಂತ ಮೀನಾ ಹೇಳ್ತಾಳೆ. ನೋಡಿ ನೀನೇನು ಡಾಕ್ಟ್ರಲ್ಲ, ನೋಡ್ರಿ 4 ಜನ ಮನೆಯಿಂದ ಹೊರಗೆ ಹೋದ್ರು, ಈಗ ಅತ್ತೆ ಮಾವಗಾದರೂ ಟಿಫನ್ ಮಾಡಬೇಕಲ್ಲ ಅಂತ ಹೇಳಿದಾಗ, ನೋಡಿ ನಾನು ನಿನಗೆ ಗಂಜಿ ಮಾಡಿಟ್ಟಿದ್ದೀನಿ, ಅದನ್ನೇ ಅಪ್ಪನೂ ಕುಡ್ಕೋತಾರೆ, ಉಳಿದವ್ರಿಗೆ ಬೇಕಂದರೆ ಅವ್ರವ್ರಿಗೆ ಏನು ಬೇಕು ಅದನ್ನ ಮಾಡ್ಕೊತಾರೆ ಅಂತ ಹೇಳಿ ಫೋರ್ಸ್ ಮಾಡಿ ಮೀನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬರ್ತಾನೆ ಸೂರ್ಯ. ಅಲ್ಲಿ ಹಾಸ್ಪಿಟಲ್ನೆಲ್ಲ ಚೆಕಪ್ ಮಾಡಿಸಿ ರಿಟರ್ನ್ ಬರ್ತಿರುವಾಗ, ನೋಡಿ ನೀನು ಇವಾಗ ಮತ್ತೆ ಮನೆಗೆ ಹೋಗಿ ಮುಸುರೆ ತೊಳೆಯೋದು, ಮೈಲಿಗೆ ಬಟ್ಟೆನೆಲ್ಲ ಒಣಹಾಕೋದು ಇದನ್ನೆಲ್ಲ ಮಾಡಬೇಡ ಅಂತ ಹೇಳ್ತಿರುವಾಗ, ಅಲ್ಲ ರೀ ನಾನು ಮನೇಲಿ ರೆಸ್ಟ್ ಮಾಡ್ತಾ ಕೂತ್ಕೊಂಡ್ರೆ ಕೆಲಸ ಎಲ್ಲ ರೀ ಯಾರು ಮಾಡ್ತಾರೆ ಅಂತ ಮೀನಾ ಕೇಳ್ತಾಳೆ. ನೋಡಿ ಅದನ್ನೆಲ್ಲ ಮಾಡೋಕಂತ ಹೇಳಿ ಮನೇಲಿ ತುಂಬ ಜನ ಇದ್ದಾರೆ, ನೀನೇನು ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀಯ, ಎಲ್ಲ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಿನ್ನ ಹಿಂದೆ ಸೆಕ್ಯೂರಿಟಿ ಗಾರ್ಡಾಗಿ ಅಡ್ಡಾಡ್ತಿದ್ದೀನಿ ನಾನು, ನಡಿ ನಡಿ ಅಂತ ಹೇಳಿ ಮೀನಾಗೆ ಬೈತಿರ್ತಾನೆ. ಆಗ ಮೀನಾ, ರೀ ಪರವಾಗಿಲ್ಲ, ನನ್ನ ನಾನು ನೋಡ್ಕೊತೀನಿ, ನೀವು ಕೆಲ್ಸಕ್ಕೆ ಹೋಗಿ ಬನ್ನಿ ಅಂತ ಹೇಳಿದಾಗ, ನೋಡು ಮೀನಾ, ಎಷ್ಟೇ ಪಾವರ್ಟಿ ಇದ್ದರೂ ನನಗೋಸ್ಕರ ಉಳಿದಿರೋ ಒಂದೇ ಒಂದು ಪ್ರಾಪರ್ಟಿ ನೀನು. ನಾನು ನನಗೇನಾದರೂ ಸಹಿಸ್ಕೊಳ್ತೀನಿ, ಆದರೆ ನಿನಗೇನಾದರೂ ಸಹಿಸ್ಕೊಳ್ಳಲ್ಲ. ಇದು ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ನಿನಗೇನಾದರೆ ನನ್ನ ಕಡೆಯಿಂದ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದಾಗ, ನೋಡ್ರಿ ನಿಮ್ಮ ಪ್ರೀತಿ ಅನ್ನೋ ಮಾತ್ರೆ ಕಾಳಜಿ ಅನ್ನೋ ಇಂಜೆಕ್ಷನನ್ನು ಹುಷಾರು ಮಾಡೇ ಮಾಡುತ್ತೆ. ನೀವು ದುಡಿದಿಲ್ದೇ ಮನೆಯಲ್ಲಿದ್ದರೆ ಸಂಸಾರ ಹೇಗೆ ನಡೆಯುತ್ತೆ, ನೀವು ಹೋಗಿ ಬನ್ನಿ ಅಂತ ಹೇಳಿ ಮೀನಾ ಹೇಳಿದಾಗ, ಸರಿ ಆಯಿತು ನಾನು ಹೊರಡ್ತೀನಿ, ಆದರೆ ನೀನು ಮಾತ್ರ ಮೂರೊತ್ತು ಊಟ ಮಾಡಿ ಮಾತ್ರೆ ತಗೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ನಡೀರಿ ಅಂತ ಹೇಳಿ ಸೂರ್ಯ ಮೀನಾ ಹಾಸ್ಪಿಟ್ಲಿಂದ ಹೊರಗಡೆ ಬರ್ತಿರುವಾಗ ಅಲ್ಲಿಗೆ ಸಡನ್ ಆಗಿ ಒಂದು ಆ್ಯಂಬುಲೆನ್ಸ್ ಬರುತ್ತೆ. ಆಗ ಆ ಆ್ಯಂಬುಲೆನ್ಸಿಂದ ಕ್ರಿಶ್ ಅಜ್ಜಿ ಇಳಿತಾರೆ. ಅವ್ರನ್ನ ನೋಡಿದಂಥ ಮೀನಾ, ರೀ ಕ್ರಿಶ್ ಅಜ್ಜಿ ಅಂತ ಹೇಳಿದಾಗ ಏನಾಯಿತು ಅಂತ ಸೂರ್ಯ ಕೇಳ್ತಾನೆ. ರೋಡಲ್ಲಿ ಬರ್ತಿರುವಾಗ ಕ್ರಿಶ್ಗೆ ಆಕ್ಸಿಡೆಂಟ್ ಆಯ್ತಪ್ಪ ಅಂತ ಹೇಳಿದಾಗ ಸೂರ್ಯ ಕೃಷ್ಣ ಎತ್ಕೊಂಡು ಹಾಸ್ಪಿಟ್ಲ್ ಒಳಗಡೆ ಬರ್ತಾನೆ. ಆಗ ಕ್ರಿಶ್ ಅಜ್ಜಿ ಡಾಕ್ಟರ್ಗೆ, ನೋಡಿ ನಾವು ಹಳ್ಳಿಯವರು, ಇವ್ನಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಅವರು ಈ ಹಾಸ್ಪಿಟ್ಲಿಗೆ ಬರ್ದು ಕೊಟ್ಟರು ಅಂತ ಹೇಳಿ ಪೇಪರ್ಸ್ನ ಕೊಡ್ತಾರೆ. ಆಗ ಡಾಕ್ಟ್ರು ಅದನ್ನೆಲ್ಲ ನೋಡಿ ಅವನಿಗೆ ತುಂಬ ಹೊಡೆತ ಬಿದ್ದಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿ ಆಪ್ರೇಷನ್ ಥಿಯೇಟ್ರ್ ಒಳಗೆ ಕೃಷ್ಣ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕ್ರಿಶ್ ಅಜ್ಜಿಗೆ ತುಂಬ ಗಾಬರಿ ಆಗುತ್ತೆ. ಆಗ ಸೂರ್ಯ ಮೀನಾ, ನೋಡಿ ನೀವೇನು ಭಯ ಪಡಬೇಡಿ, ಅವನಿಗೆ ಆಪರೇಷನ್ ಆಗುವವರೆಗೂ ನಾವಿಲ್ಲೇ ಇರ್ತೀವಿ ಅಂತ ಹೇಳಿ ಕ್ರಿಶ್ ಅಜ್ಜಿಗೆ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ ಸೂರ್ಯ ಗಣೇಶನ ಹತ್ರ ಬಂದ್ಬಿಟ್ಟು, ನೋಡು ಗಣೇಶ, ಆ ಹುಡುಗ ಇನ್ನೂ ಚಿಕ್ಕವನು, ತಂದೆ ತಾಯಿ ಇಲ್ದೇ ಬೆಳೀತಾ ಇದ್ದಾನೆ, ಅವನಿಗೇನು ಆಗಬಾರ್ದು, ಅವನ್ನ ಹೇಗೆ ಕರ್ಕೊಂಡು ಹೋಗಿದ್ದಾರೋ ಹಾಗೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಗಣೇಶನಿಗೆ ನಮಸ್ಕಾರ ಮಾಡಿ ಬೇಡ್ಕೊಂಡು ಬರ್ತಾನೆ. ಈ ಕಡೆ ಶಾಪಲ್ಲಿ ರೋಹಿಣಿ ವಾಷಿಂಗ್ ಮಿಷನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿಗೆ ಒಂದು ಕಾಲ್ ಬರುತ್ತೆ. ಮನೋಜ್, ರೋಹಿಣಿ ನಿಮಗೆ ಕಾಲ್ ಬರ್ತಾ ಇದೆ ಅಂತ ಹೇಳಿದಾಗ ಎಮ್ ಅಂತ ಇದೆ, ಯಾರಿದು ಅಂತ ಹೇಳಿ ಮನೋಜ್ ಕೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಮನೋಜ್, ಅದು ನನ್ನ ಕ್ಲೈಂಟ್ ಕಾಲು, ನಾನು ಮಾತಾಡ್ಕೊಂಡು ಬರ್ತೀನಿ ಒಂದು ನಿಮಿಷ ಅಂತ ಹೇಳಿ ರೋಹಿಣಿ ಹೊರಗೆ ಬಂದು ಕಾಲ್ ಪಿಕ್ ಮಾಡಿ, ಏನಮ್ಮ ನೀನು, ನಾನಾಗೆ ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿರ್ಲಿಲ್ವಾ, ಮನೋಜ್ ಇಲ್ಲೇ ಇದ್ದಾರೆ ಅಂತ ಹೇಳ್ತಿರುವಾಗ ರೋಹಿಣಿ ತಾಯಿ ಅಳ್ತಾ, ರೋಹಿಣಿ ಕ್ರಿಶ್ಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಏನಮ್ಮ ಹೇಳ್ತಾ ಇದೀಯಾ ನೀನು, ನಾನು ಇವಾಗಲೇ ಕೃಷ್ಣ ನೋಡಬೇಕು, ಎಲ್ಲಿದೆಯಾ, ಯಾವ ಹಾಸ್ಪಿಟ್ಲಲ್ಲಿ ಇದೆಯಾ ಅಂತ ಕೇಳಿದಾಗ, ನೋಡಮ್ಮ ಅವನು ಆಟ ಆಡ್ತಿರುವಾಗ ಯಾವುದೋ ಗಾಡಿ ಅವನ ಮೇಲೆ ಹಾರಿಸ್ಕೊಂಡು ಹೋಗ್ಬಿಟ್ಟಿದೆ, ನೀನು ನನಗೆ ಹುಷಾರಿಲ್ದಾಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆಯಲ್ಲ ಅದೇ ಹಾಸ್ಪಿಟ್ಲು ಅಂತ ಹೇಳಿದಾಗ ನಾನು ಇವಾಗಲೇ ಬರ್ತೀನಿ, ನಾನು ಅವನ್ನ ನೋಡಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಿರುವಾಗ, ನೋಡಮ್ಮ ಈಗ ಅದು ಆಗಲ್ಲ, ಯಾಕಂದರೆ ಸೂರ್ಯ ಮೀನಾ ಇಲ್ಲೇ ಇದ್ದಾರೆ ಅಂತ ರೋಹಿಣಿ ತಾಯಿ ಹೇಳಿದಾಗ, ಓಹೋ ಆಗಲೇ ಫೋನ್ ಮಾಡಿ ಮೀನಾಗೆ ಹೇಳ್ಬಿಟ್ಟಿಯಾ ಎಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ಮೀನಾಗೇನೋ ಹುಷಾರಿರ್ಲಿಲ್ವಂತೆ, ಅದಕ್ಕೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕಂತ ಬಂದಿದ್ರು ಅಂತ ಹೇಳಿದಾಗ, ಸರಿ ಅಮ್ಮ ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿದಾಗ, ಬೇಡಮ್ಮ ಅವ್ರು ಇಲ್ಲೇ ಇದ್ದಾರೆ, ಅವ್ರು ಹೋದ್ಮೇಲೆ ನಾನು ನಿನಗೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ, ಸರಿ ಅಮ್ಮ ನೋಡಿಕೊಂಡು ಕಾಲ್ ಮಾಡು ಅಂತ ಹೇಳಿ ರೋಹಿಣಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ರೋಹಿಣಿ ಅಳ್ತಾ, ನನಗೀಗಲೇ ಕೃಷ್ಣ ನೋಡಬೇಕು ಅನ್ನಿಸ್ತಾ ಇದೆ, ಆದರೆ ನಾನು ಏನು ಮಾಡಲಿ, ಹೇಗೆ ಹೋಗಲಿ, ಹುಟ್ಟಿದಾಗಿಂದನೂ ಅವನಿಗೆ ತಾಯಿ ಪ್ರೀತಿನೇ ಸಿಕ್ಕಿಲ್ಲ, ಏನು ಮಾಡೋದು ಇವಾಗ, ನಮ್ಮ ಹಣೆ ಬರಹ ಸರಿ ಇಲ್ಲ ಅಂತ ಹೇಳಿ ನೊಂದ್ಕೋಬೇಕಾ ಅಥವಾ ಅವನ ಹಣೆ ಬರನ ನೆನೆಸ್ಕೋಬೇಕಾ? ಏನು ಮಾಡೋದು ದೇವ್ರೇ, ನನಗೆ ದಾರಿನೇ ಕಾಣ್ತಾ ಇಲ್ಲಪ್ಪ, ನೀನೇ ತೋರಿಸು ಅಂತ ಹೇಳಿ ಅಳ್ತಾ ಇರ್ತಾಳೆ ರೋಹಿಣಿ. ಈ ಕಡೆ ಮನೋಜ್ ರೋಹಿಣಿ ಅಂತ ರೋಹಿಣಿನ ಕರೆದಾಗ ಕಣ್ಣೀರು ಒರೆಸ್ಕೊತಾ ರೋಹಿಣಿ ಬರ್ತಾಳೆ. ಆಗ ಮನೋಜ್ ಕಸ್ಟಮರ್ಗೆ ಈ ಕೆಟಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡು ಅಂತ ಹೇಳಿದಾಗ ರೋಹಿಣಿ ಕೆಟಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರುವಾಗ, ನೋಡಿ ಸರ್, ನೀವು ಕಾಸ್ಟ್ಲಿ ಫ್ರಿಜ್ನ ಪರ್ಚೇಸ್ ಮಾಡಿದರೆ ಇದನ್ನು ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತೀನಿ ಅಂತ ಹೇಳಿ ಮನೋಜ್ ಮಾತಾಡ್ತಾ ಇರ್ತಾನೆ. ಆಗ ರೋಹಿಣಿಗೆ ಒಂದು ಐಡಿಯಾ ಬರುತ್ತೆ. ಆಗ ರೋಹಿಣಿ, ಮನೋಜ್ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ಹೇಳಿ ಮನೋಜನ್ನ ಪಕ್ಕಕ್ಕೆ ಕರ್ಕೊಂಡು ಬಂದಾಗ, ಯಾಕೆ ರೋಹಿಣಿ ಅವ್ರಿಗೆ ಫ್ರೀಯಾಗಿ ಕೆಟಲ್ ಕೊಟ್ಟೆ ಯಾಕೆ ಅಂತ ಕೇಳ್ತೀಯಾ? ಇದೆಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸ್. ಅವರು ಕಾಸ್ಟ್ಲಿ ಫ್ರಿಜ್ನ ತೊಗೋಬೇಕು ಅಂದರೆ ನಾವು ಈ ರೀತಿಯಾಗಿ ಫ್ರೀಯಾಗಿ ಕೊಡಲೇಬೇಕು ಅಂತ ಹೇಳಿದಾಗ, ಸರಿ ಮನೋಜ್, ನಾವು ನಮ್ಮ ಪ್ರಾಡಕ್ಟ್ಸ್ನ ಇಲ್ಲಿ ಬರೋ ಕಸ್ಟಮರ್ಸ್ ಮಾತ್ರ ಸೇಲ್ ಮಾಡಿದರೆ ಆಗಲ್ಲ, ಇಲ್ಲೇ ಹತ್ತಿರದಲ್ಲಿರೋ ಹಾಸ್ಪಿಟ್ಲು, ಹೋಟೆಲ್ಸು, ಶಾಪ್ಸು ಇವಕ್ಕೆಲ್ಲ ವಿಸಿಟ್ ಕೊಟ್ಟು ನಮ್ಮ ಪ್ರಾಡಕ್ಟ್ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಟ್ಟಾಗ ನಮ್ಮ ಶಾಪು ಫೇಮಸ್ ಆಗುತ್ತೆ ಅಂತ ಹೇಳಿದಾಗ, ಇದು ಒಂದು ಒಳ್ಳೆಯ ಐಡಿಯಾ, ನಾಳಿಂದನೇ ಇದನ್ನು ಮಾಡೋಣ ಅಂತ ಹೇಳಿದಾಗ, ನಾಳಿಂದ ಯಾಕೆ ಮನೋಜ್, ಇವತ್ತೇ ಮಾಡೋಣ, ನನಗಿವತ್ತು ಪಾರ್ಲರಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಇದೆ, ಇವತ್ತಿನೇ ಸ್ಟಾರ್ಟ್ ಮಾಡೋಣ, ನಾನು ಇಲ್ಲೇ ಹತ್ತಿರದಲ್ಲಿರೋ ಒಂದಿಷ್ಟು ಹಾಸ್ಪಿಟ್ಲ್ಗೆ ವಿಸಿಟ್ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಮನೋಜ, ಹೌದು ರೋಹಿಣಿ, ನಿನ್ನಿಂದ ಕಲಿಯೋದು ತುಂಬಾ ಇದೆ, ಈ ರೀತಿ ಐಡಿಯಾನ ಕೊಡ್ತಾ ಇರು ಅಂತ ಹೇಳಿದಾಗ, ಸರಿ ನಾನು ಕೆಟಲ್ಸ್ನ ತೊಗೊಂಡು ಬರ್ತೀನಿ ಅಂತ ಹೇಳಿ ರೋಹಿಣಿ ಕೆಟಲ್ಸ್ನ ತೊಗೊಂಡು ಹೊರಡ್ತಾ ಇರ್ತಾಳೆ. ಆಗ ಮನೋಜ, ನಿಲ್ಲು ರೋಹಿಣಿ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಇದನ್ನು ತೊಗೊಂಡೋಗು, ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಈ ವಿಸಿಟಿಂಗ್ ಕಾರ್ಡ್ ಬೇಕು ಅಂತ ಹೇಳಿ ವಿಸಿಟಿಂಗ್ ಕಾರ್ಡ್ ಕೊಟ್ಟಾಗ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.